ಇಲ್ಲ, ಆಯ್ತಾ? ಯಾರ ಹತ್ರನೂ ಕೈ ಚಾಚಿ ಬೇಡ್ತಾ ಇಲ್ಲ, ಯಾರಿಗೂ ಕೊಡಿ ಹತ್ತು ರೂಪಾಯಿನ ಅಂತ ಕೇಳ್ತಾ ಇಲ್ಲ. ಯೂಟ್ಯೂಬಲ್ಲಿ ನಿಜಕ್ಕೂ ಹೇಳ್ತೀನಿ, ಲೈಫೇ ಬೇಜಾರಾಗ್ಬಿಟ್ಟೈತೆಪ್ಪ, ಲೈಫೇ ಬೇಜಾರು. ಅಲ್ಲ, ಇಷ್ಟು ನಾವು ವರ್ಷಾಗಿ ಮಾಡ್ತೀರಲ್ಲ, ನಿಮಗೂ. Hi friends, welcome back to my channel. Hi friends, ನೋಡಿ ನನ್ನ ಪರಿಸ್ಥಿತಿ. ಅಲ್ಲ ನೋಡಿ, ನಾನು ನಿಮ್ಗೇನು ಅನ್ಯಾಯ ಮಾಡಿದ್ದೀನಿ? ಹಾಂ, ಅಲ್ಲ ರೀ, ನಾನು ಯೂಟ್ಯೂಬಲ್ಲಿ ನಂಬರ್ ಹಾಕಿ ನಿಮ್ಮ ಜೊತೆ ಮಾತಾಡಿ ನಿಮಗೆ ಏನೋ ಒಂದು ಸಾಂತ್ವನ ಕೊಡ್ತಾ ಇದ್ದೀನಿ. ಇದರಲ್ಲಿ ಏನಾದ್ರು ತಪ್ಪು ಮಾಡ್ತಾ ಇದ್ದೀನಾ? ತಪ್ಪು ಮಾಡ್ತಾ ಇದ್ದೀನಾ ನಿಮಗೆ? ಅಲ್ಲ, ನನಗೆ ನಾನೇನಾದ್ರು ತಪ್ಪು ಮಾಡಿದ್ದೀನಾ? ನನ್ನ ಕಷ್ಟಪಟ್ಟು ನಾವು ಸಂಪಾದನೆ ಮಾಡಿ ನಾವು ತಿನ್ಕೊಂಡು ಬದುಕ್ತಿದ್ದೀವಿ ಕಣ್ರಿ. ನಾನು ಯಾರ ಹತ್ರನೂ ಕೈ ಚಾಚಿ ಬೇಡ್ತಾ
ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇಲ್ಲ, ಆಯ್ತಾ? ಯಾರ ಹತ್ರನೂ ಕೈ ಚಾಚಿ ಬೇಡ್ತಾ ಇಲ್ಲ, ಯಾರಿಗೂ ಕೊಡಿ ಹತ್ತು ರೂಪಾಯಿನ ಅಂತ ಕೇಳ್ತಾ ಇಲ್ಲ. ಯೂಟ್ಯೂಬಲ್ಲಿ ಕಮ್ಮಿ ಅಂತ ಹೇಳಿದ್ರು ಒಂದು ಎರಡು ಮೂರು ಸಾವಿರ ಜನಕ್ಕೆ ಮಾತಾಡಿದ್ದೀನಲ್ಲ, ನಾನು ಯಾರಿಗಾದ್ರೂ ಅನ್ಯಾಯವಾಗಿ ಮಾತಾಡಿದ್ದೀನಾ? ಒಬ್ಬ ಫೋನ್ ಮಾಡಿ ಏನೇನೋ ಮಾತಾಡ್ತಾನಲ್ಲ, ಅವಾಚ್ಯ ಶಬ್ದದಿಂದ ಮಾತಾಡ್ತಾನೆ. ಇಂಟರ್ನೆಟಲ್ಲಿ ಕಾಲ್ ಮಾಡಿ ನನಗೆ ಎಷ್ಟು, ಅಲ್ಲ ನಾನು ಏನು ತಪ್ಪು ಮಾಡಿದ್ದೀನಿ ಅವನಿಗೆ? ಅಲ್ಲ, ನಾನು ನಾನು ನಿಮ್ಮ ಹತ್ರಕ್ಕೆ ಏನಾದರೂ ಕೇಳಿದ್ದೀನಾ ಇವತ್ತವರೆಗೂ? ನಮ್ದು ಇದ್ರಲ್ಲಾರಾಗಿರಲಿ, ಬೇರೆ ವಿಷಯದಲ್ಲಾರಾಗಿರಲಿ, ನಾನು ನಿಮ್ಮ ಹತ್ರ ಏನಾದ್ರೂ ಯಾವ್ದಾದ್ರು ವಿಷಯದ ಬಗ್ಗೆ ಮಾತಾಡಿದ್ನ? ಯಾಕೆ ಹಿಂಗೆ ನಮ್ಮ ಬಗ್ಗೆ ಇದು ಮಾಡ್ತೀರಾ? ಮಾಡಬೇಡಿ ನೀವು ಯೂಟ್ಯೂಬ್ನಲ್ಲಿ. ಮಾಡಲ್ಲ, ಬೇಕಾದರೆ ನೀವೇ ಸಾಯ್ರಿ, ನಾವು ಮಾಡಲ್ಲ. ನಮ್ಮನೆಯವರೆಲ್ಲ ನಮ್ಮ ಬಗ್ಗೆ ಕೆಟ್ಟಾಗಿ ಮಾತಾಡ್ತಾರ ಮಾಡ್ತೀರಾ? ಯಾಕೆ ಬೇಕು ನಮಗೆ? ನಾವು ತಿನ್ನೋದು ನಮ್ಮನೆ ಅನ್ನ, ನಮ್ಮನೆ ಬಟ್ಟೆ. ನಿಮ್ಮ ಹತ್ರ ಎಲ್ಲ ಯಾಕೆ ಒಂದು ಮಾತು ಕೇಳಬೇಕು? ನಾವೇನು ಹತ್ತು ರೂಪಾಯಿ ಕೇಳ್ತಿದೀವ ನಿಮ್ಮ ಹತ್ರ? ಎಲ್ಲ ಏನಾದರೂ ಇದು ಮಾಡ್ತಾ ಇದ್ದೀವ? ಬೇಡ ಬಿಡಿ, ಯೂಟ್ಯೂಬಲ್ಲಿ ನಾವೇನು ಮಾಡಿ ನಾವೇನು ಹೆಸರು ಮಾಡಬೇಕಾಗಿಲ್ಲ, ಇಲ್ಲ ನನಗೇನು ರಾಷ್ಟ್ರ ಪ್ರಶಸ್ತಿ ಬರಬೇಕಾಗಿಲ್ಲ. ಒಬ್ರು ಏನಾದರೂ ಮಾಡ್ತಾರೆ ಅಂದರೆ ಕಿಕ್ ತೆಗೆದು ನಮ್ಮನ್ನು ಕೆಟ್ಟದಾಗಿ ನೋಡಿ ನಮ್ಮನ್ನು ಸಮಾಜದಿಂದ ದೂರ ತಳ್ಳಿಬಿಡ್ಬೇಕು. ಹಂಗೆ ನೋ ಹಂಗೆ ಮಾಡ್ತೀರಲ್ಲ, ನಾವೇನು ಅನ್ಯಾಯ ಮಾಡಿದ್ದೀವಿ ನಿನಗೆ? ಛೀ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪ್ರಪಂಚದಲ್ಲಿ ಒಂದು ಕಡೆ ಸಮಾಜದಲ್ಲಿ ನಮ್ಗೇನಾದ್ರು ಆ ಥರ ಆಡ್ತಾರೆ ಅಂದರೆ ಇವರು ಒಂದು ಇವರು ಅದೇ ಥರನೇ. ನಿಜಕ್ಕೂ ಹೇಳ್ತೀನಿ, ಲೈಫೇ ಬೇಜಾರಾಗ್ಬಿಟ್ಟೈತೆಪ್ಪ, ಲೈಫೇ ಬೇಜಾರು. ಅಲ್ಲ, ಇಷ್ಟು ನಾವು ವರ್ಷಾಗಿ ಮಾಡ್ತೀರಲ್ಲ, ನಿಮಗೂ ಅಕ್ಕ ತಂಗಿರಿಲ್ವಾ? ನಿಮ್ಮ ಮನೇಲೂ ನಿಮ್ಗೆ ಹೆಣ್ಮಕ್ಳಿದ್ದಾರೆ ತಾನೇ ರೀ? ನೋಡ್ರಿ ನನ್ನ ಕಷ್ಟನ, ನಾನು ನನ್ನ ಮನೆ ಕೆಲಸ ನಾನೇ ಮಾಡ್ಕೊತೀನಿ, ಹತ್ತು ರೂಪಾಯಿ ಹೋಗುತ್ತಲ್ಲ ಅಂತ. ನಾನು ನಿಮ್ಮ ಹತ್ರ ಏನಾದ್ರು ಕೈ ಒಟ್ಟು ಬದುಕ್ತಿದ್ದೀನಾ?
ಛೀ, ಎಷ್ಟು ನ್ಯಾಯವಾಗಿ ಬದುಕಿದ್ರು ಸಮಾಜದಲ್ಲಿ ನಿಮ್ಮಂಥ ಘಾತಕರು ಇದ್ದೇ ಇರ್ತಾರೆ ಕಣ್ರಿ. ನಿಮ್ಮಂಥವ್ರು ನಮ್ಮನ್ನು ಹೊಟ್ಟೆ ಉರಿಸ್ಬೇಕು, ನಾವು ಇವು ಇದರಲ್ಲಿ ನಂಬರ್ ಹಾಕಿದ್ದಾಳೆ ಇವಳಿಗೆ ಏನಾದರೂ ಟಾರ್ಚರ್ ಕೊಡಬೇಕು ಅನ್ನೋದೇ ದ್ವೇಷ ಇರುತ್ತೆ. ಆ ಒಂದು ಇದನ್ನ ಇಟ್ಕೊಂಡೇ ಮಾಡ್ತಿರ್ತೀರ. ಛೀ, ನಿಮ್ಮ ಬಾಯಿಗೆ.
ನಿನ್ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲ ರೀ, ಎಷ್ಟೇ ಒಳ್ಳೇದು ಮಾಡ್ತೀನಿ, ಎಷ್ಟು ಒಳ್ಳೇದು ಮಾಡಿದ್ರು ನಮ್ಮನ್ನು ಕೆಟ್ಟದಾಗಿ ಮಾಡ್ತೀರಾ, ನಮ್ಮನ್ನು ನೀವು ಕೆರಳಿಸ್ತೀರಾ ನಮ್ಮನ್ನು. ಯಾಕೆಂತ ಹೇಳಿದ್ರೆ ಅವನೇನೋ ಹೇಳ್ತಾನೆ, ಏನಂತ ಹೇಳಿದ್ರೆ ನೀನು ಯಾಕೆ ಅದೆಲ್ಲ ಮಾತಾಡ್ತೀಯ, ನೀನೆಲ್ಲ ಇದೆಲ್ಲ ಯಾಕೆ ಮಾತಾಡ್ತೀಯ, ನೀನು ಧರ್ಮಸ್ಥ, ನಾನು ಯಾವುದ್ರ ಬಗ್ಗೆನಾರ ಮಾತಾಡ್ಕೊತೀನಿ, ನಿನಗೆ ಯಾಕೆ ಅಷ್ಟು ತಾಕತ್ತಿತ್ತಾ? ತಗೋ ನನ್ನ ವಿಡಿಯೋನ, ನಾನು ತಪ್ಪಿದ್ರೆ ಟ್ರೋಲ್ ಮಾಡು. ನಿನಗೆ ತಾಕತ್ತಿದ್ರೆ ನಿನಗೆ ತಾಕತ್ತಿದ್ರೆ ನೀನು ಒಬ್ಬೊಬ್ಬನಿಗೆ ಹುಟ್ಟಿದ್ರೆ ನೀನು ಟ್ರೋಲ್ ಮಾಡೋ.
ಯಾರೇ ಅದು? ಏಯ್, ಸೈಲೆನ್ಸ್ ಸೈಲೆನ್ಸ್.
ಇನ್ನೊಬ್ಬರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತೀಯ? ಇನ್ನೊಬ್ಬರ ಬಗ್ಗೆ ಮಾತಾಡಿ ಇನ್ನೊಬ್ರನ್ನ ಅಯ್ಯೋ ಅನ್ಸಿದ್ರೆ ಆ ದೇವ್ರ ಶಾಪ ನಿಮ್ಗೆ ಯಾವಾಗ್ಲೂ ತಟ್ಟೆ ಇರಲ್ಲ. ಬೇವರ್ಸಿ. ನೆಮ್ಮದಿಯಾಗಿರ್ತೀನಿಯಪ್ಪ, ನೆಮ್ಮದಿಯಾಗಿರ್ತೀನಿ. ಇವತ್ತು ಸಂಡೇ ಬೇರೆ, ನಾನು ಪಾಡ್ ನಾನು ಇದ್ದೀನಿ, ಏನೂ ಇಲ್ಲ. ಸುಮ್ಮನೆ ಕಾಲ್ ಮಾಡ್ತಾನೆ ಅವನು ಇಂಟರ್ನೆಟಲ್ಲಿ, ನಾನು ಕಟ್ ಮಾಡ್ತಾನೆ ಇದ್ದೀನಿ, ಕಟ್ ಮಾಡ್ತಾನೆ ಇದ್ದೀನಿ ರೀ. ನಂಬರ್ ಹಾಕಿರೋದು ಯಾವುದಾದ್ರು ಹೆಣ್ಣು ಮಕ್ಳುಗಳು ಯಾವುದಾದ್ರೂ ಒಂದು ಪ್ರಾಬ್ಲಮ್ಸು, ಎಷ್ಟೋ ಹೆಣ್ಮಕ್ಳುಗಳು ರಹಸ್ಯವಾಗಿರುವಂಥ ಪ್ರಾಬ್ಲಮ್ಸ್ಗಳು ಹೇಳ್ಕೊತಾರೆ. ಯಾಕೆ ಅಂತ ಹೇಳಿದ್ರೆ ತಮ್ಮ ಗಂಡನಿಂದ ಆಗುವಂಥ ದ ದೌರ್ಜನ್ಯದ ಬಗ್ಗೆ, ಇಲ್ಲ ಅವ್ರ ಗಂಡ ಏನಾದರೂ ಸರಿಯಾಗಿ ನೋಡ್ಕೋತಲ್ಲ ಅಂದಾಗ ಇದು ಮಾಡೋಂಥದ್ದು, ಇಲ್ಲ ಗಂಡ ಹೆಂಡ್ತಿರ ನಡುವೆ ಏನೂ ಸಂಬಂಧ ಇಲ್ಲ ಅಂದಾಗ ಬೇರೆಯವ್ರ ಜೊತೆಗೆ ಅಫೇರ್ ಇಟ್ಕೊಂಡಿದ್ರು ಅವರಿಂದ ಹೆಂಗೆ ತೊಂದರೆ ಆಯಿತು ನಮಗೆ ಅನ್ನೋದೆಲ್ಲ ಹೇಳ್ಕೊತಾರೆ. ಈ ಥರ ಚಿಕ್ಕ ಚಿಕ್ಕ ರಹಸ್ಯವನ್ನು ಹೇಳ್ಕೊಂಡಾಗ ಅವ್ರಿಗೇನು ತಪ್ಪು ಯಾವುದು ಸರಿ ಯಾವುದು ಅನ್ನೋದ್ರ ಬಗ್ಗೆ ಹೇಳ್ತೀನಿ ರೀ. ಇನ್ಯಾವುದು ನಿಮ್ಮ ಮೇಲೆ ನಮಗೆ ಯಾವ ಇದಿಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಛೀ, ಬದುಕಲಿ ರೀ. ನಮ್ಮ ಮನೆಯವ್ರು ನೋಡ್ಬೇಕು, ನಮ್ಮ ಮನೆಯವ್ರು ನೋಡ್ಬೇಕು, ನಮ್ಮ ಮನೆಯವ್ರು ನೋಡ್ಬಿಟ್ಟು ನಿಮ್ಗೆ ಸಮಾಧಾನನಾ, ತೃಪ್ತಿ ಆಗೋಗುತ್ತಾ ರೀ? ರೀ ತೃಪ್ತಿ ಆಗೋಗ್ಬಿಡುತ್ತೆ, ನಿಮ್ಗೆ ಸಮಾಧಾನ ಆಗೋಗ್ಬಿಡುತ್ತೆ ರೀ. ರೀ ಎಲ್ಲೋದ್ರು ಇಲ್ವಲ್ಲ, ಬಾತ್ರೂಮಲ್ಲಿ ಇಲ್ಲ ನೋಡಿ ಬೇಕಾರೆ, ಎಲ್ಲೋದ್ರು, ಎಲ್ಲೋ ಹೋದ್ರು. ಬಂದಾಗ ನಾನೇ ತೋರಿಸ್ತೀನಿ. ಅಷ್ಟೊಂದು ಟೆನ್ಷನ್ ತಗೋಬೇಡ್ರಿ, ನಿಮ್ಗೇನು ಅನ್ಸಿಲ್ಲ, ನಿಮ್ಗೆ ನೋಡಿ ಅಂತ ಹೇಳಿಲ್ಲ ವಿಡಿಯೋನ. ವಿಡಿಯೋ ನೋಡೋದಕ್ಕೆ ಇಷ್ಟ ಇದ್ರೆ ನೋಡು, ಇಲ್ಲ ನೋಡ್ಬೇಡ.
ನನಗೆ ಸಬ್ಸ್ಕ್ರೈಬ್ ಆಗು, ನನ್ನ ಸಪೋರ್ಟ್ ಮಾಡು, ನನ್ನ ಇದು ಮಾಡು, ನಾನು ಅದು ಮಾಡು ಅಂತ ಹೇಳ್ತಾ ಇಲ್ಲ. ನನಗೆ ಮಾಡದೇ ಇದ್ರೂ ಪರವಾಗಿಲ್ಲಪ್ಪ, ನನಗೆ ಇದರಿಂದ ಏನು ಜೀವನ ನಡಿಬೇಕಾಗಿಲ್ಲ. ನನ್ನ ಗಂಡ ಗೇಯ್ತಾನೆ, ನಾನು ತಿಂತಿದ್ದೀನಿ, ನನಗೆ ಯಾವನೇನೋ ನಿನ್ ತಂದಾಗ್ತಾ ಇಲ್ಲ. ಮುಚ್ಕೊಂಡು ನಿಂದೇನಿದೆ ಅದು ಕೆಲಸ ಮಾಡ್ಕೊಂಡು ನೀನಿರು. ಸುಮ್ಮನೆ ಯಾಕೆ ಹೇಳ್ತಿರ್ತೀಯ ಬಂದಿ ಬಂದಿ ಬಂದಿ? ಏ ಲೂಸ್ ನನ್ನ ಮಗ ನೀನು. ಅಮ್ಮ ಸಾಕಾಗುತ್ತೆ, ಲೈಫೇ ಬೇಡಪ್ಪ, ಚೀತು ಯಾವ ಜೀವನ ಅಂತಾರೆ ಅಮ್ಮ. ಯಾರಿಗೆ ಬೇಕ್ರಿ ಈ ಜೀವನ, ಈ ಬದುಕು? ಅಲ್ಲ ರೀ, ನಮ್ಮ ಪಾಡ ನಾವ್ ಇದೀವಿ, ನಮ್ಮ ಪಾಡ ನಾವು ತಿಂತಿದೀವಿ. ಅಲ್ಲ, ಅವ್ನಿಗೇನ್ ಬಂದಿತ್ತು ಇಷ್ಟೊಂದು ಮಾತಾಡೋಂಥದ್ದು ನನ್ನ ಬಗ್ಗೆ? ಇಲ್ಲ, ಯಾರು ಹೇಳ್ಕೊಟ್ಟು ಮಾತಾಡ್ಸಿರೋದು ಅಲ್ವಾ?
ನಮಗೆಲ್ಲ ಗೊತ್ತಾಗೋಯ್ತು.
ಅಲ್ಲ ರೀ, ಹೇಳ್ಕೊಟ್ಟು ಮಾತಾಡ್ಸ್ತಿರಲ್ಲ ನೀವು. ಒಬ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ ನೀವು ಎಷ್ಟು ಸಾಚಗಳು ಅಂತ ನೀವು ಮಾತಾಡಬೇಕು. ನೀವೆಷ್ಟು ಸಾಚಗಳಿದ್ರೆ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕು. ನೀವೇ ಸಾಚಗಳಿಲ್ಲ, ಇನ್ನೊಬ್ಬರ ಬಗ್ಗೆ ಏನ್ ಮಾತಾಡ್ತೀರಾ? ರೀ, ನಾನು ಒಳ್ಳೆಯವಳು, ನಾನು ಜನಗಳಿಗೆ ಮಾತಾಡೋ ರೀತಿಲಿ ನಾನು ಸಮಾಧಾನ ಆಗ್ತಾ ಇದೆಯೋ, ನನ್ನ ಅಮ್ಮ ಅಂತ ಕರಿತಾ ಇದ್ದಾರೋ, ನಾನು ತಪ್ಪು ಮಾಡಿದ್ರೆ ಜನಗಳಿದ್ದಾರೆ, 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 ಸಮಾಜ ಇದೆ, ನೋಡ್ತದೆ, ನನ್ನ ನಡುವೆ ಕಣ್ಬಿಟ್ಟು ನೋಡ್ತದೆ. ಆಯ್ತಾ? ನೀನೇನು ನೋಡಬೇಡ, ನೀನೇನು ಇದು ಮಾಡಬೇಡ. ನಿನಗೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ಮಾತಾಡು. ಜನಗಳಿಗೆ ನನ್ನ ಬಗ್ಗೆ ಕ ತಪ್ಪಿದ್ರೆ ಅವರೇ ಕಮೆಂಟ್ ಹಾಕ್ತಾರೆ, ನನ್ನ ಟ್ರೋಲ್ ಮಾಡ್ತಾರೆ. ಒಬ್ರ ಬಗ್ಗೆ ತಪ್ಪಿಲ್ಲ ಏನಿಲ್ಲ ಮಾತಾಡ್ತಾರೆ ಮಾತಾಡ್ತಾರೆ ಅಂದರೆ ಏನಕ್ಕೆ ಅಷ್ಟೊಂದು ಮಾತಾಡೋದು? ಕೆಟ್ಟ ಕೆಟ್ಟದಾಗೆ ಕಮೆಂಟ್ ಮಾಡೋದು ಮಾಡಿ ಸಾಕಾಗೋಗ್ಬಿಟ್ಟು ಬೇಡ, ಯೂಟ್ಯೂಬೇ ಬೇಡ, ಇನ್ಸ್ಟಾಗ್ರಾಮ್ ಬೇಡ, ಏನು ಬೇಡ, ಎಲ್ಲ ಡಿಲೀಟ್ ಮಾಡ್ಬಿಟ್ಟು ಕುತ್ಕೊಬಿಡ್ಬೇಕು. ನಾವಾಗ ನಿಮಗೆ ಸಮಾಧಾನ, ಅವಾಗ ನಿಮಗೆ ಹಾಲು ಕುಡ್ದಷ್ಟು ಹಬ್ಬ ಮಾಡ್ದಂಗೆ ಆಗೋಗುತ್ತಾ? ಹೇ ಇವಳು ಹೆಣ್ಣುಲಿ ಹೇಳು, ಹೆಣ್ಣುಲಿ ದ ಎದ್ರದೇ ಇಲ್ಲ. ಟ್ರೋಲ್ ಮಾಡ್ತೀಯ ಮಾಡ್ಕೋ. ಅದು ಎಷ್ಟು ನನಗೆ ಹೇಳ್ತಾನೆ ಟ್ರೋಲ್ ಮಾಡ್ತೀನಿ ನಿನ್ನ, ನಿನ್ನ ಹಂಗೆ ಬಿಡಲ್ಲ ನಾನು ಟ್ರೋಲ್ ಮಾಡ್
ನಪ್ಪನಿ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತೀನಿ ಅಂತ ನಾನು ನೋಡ್ತೇನೆ ಬ್ಯಾವರ್ಸಿ.
ನನಗೆ ಹೇಳ್ತಾನೆ ಟ್ರೋಲ್ ಮಾಡ್ತೀನಿ ನಿನ್ನ, ನಿನ್ನ ಹಂಗೆ ಬಿಡಲ್ಲ ನಾನು ಟ್ರೋಲ್ ಮಾಡ್ತೀನಿ. ಮಾಡೋ ಇಲ್ಲ, ಮಾಡೋ ಟ್ರೋಲ್ನ. ಎದ್ರಕೋತೀರೇನೋ? ಎದ್ರಲ್ಲ ಕಣೋ. ಪ್ರಪಂಚದಲ್ಲಿ ಪ್ರಳಯ ಆಗೋಗಿ ನಾನು ಬೀದಿಲಿ ಬಿತ್ತಿ ನಾನು ಒಂದೊಂದು ತುತ್ತಿಗೂ ಅನ್ನಕ್ಕೂ ಕಷ್ಟಪಟ್ಟಾಗ್ಲೇ ಆವತ್ತೇ ನಾನು ಇವತ್ತಿಗೂ ಎದ್ರಲ್ಲ, ನಾನು ಇವತ್ತಿಗೂ ಎದ್ರಲ್ಲ, ಬಗ್ಗಲ್ಲ ನಾನು. ಅರ್ಥ ಆಯ್ತಾ? ಯಾವನೇ ಏನೇ ಮಾತಾಡ್ಕೊಳ್ಳಿ, ನನ್ನ ಎಷ್ಟೋ ಜನ ಹುಚ್ಚಿ ಎಂದಿದ್ರಲ್ವಾ, ನಾನು ಏನಕ್ಕೆ ಮಾತಾಡ್ತೀನಿ? ನಿಮ್ಮಂಥ ಸಾವಿರಾರು ಜನ ಮಾತಾಡಿದಾಗ ಸಮಾಧಾನವಾಗಿ ಎಷ್ಟು ಮಾತಾಡ್ತೀನೋ ನನ್ನೊಳಗೂ ಕಿಚ್ಚಿರುತ್ತಮ್ಮ, ನನಗೂ ನೋವೇ ನೋವಾಗುತ್ತೆ, ನನಗೂ ಇದಾಗುತ್ತೆ. ಅದನ್ನ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಆ ಬೇವರ್ಸಿಗಳು ಮಾತಾಡ್ತಾರಲ್ಲ ಅವರು.
ಟ್ರೋಲ್ ಮಾಡ್ತೀನಿ ನಿನ್ನನ್ನು. ನೀನು ನಾನು ಹೇಳ್ದಂಗೆ ಕೇಳಿಲ್ಲ ಅಂದರೆ ಟ್ರೋಲ್ ಮಾಡ್ತೀನಿ. ನಂಬರ್ ತೆಗಿ ಅದನ್ನು, ನೀನು ಟ್ರೋಲ್ ಮಾಡ್ಬಿಡ್ತೀನಿ ನಿನ್ನ. ಯಾಕೆ ತೆಗಿಬೇಕು ನಂಬರು? ಯಾರಪ್ಪನ ಮನೆ ನಂಬರು? ನಿಮ್ಮಪ್ಪ ಕೊಡ್ಸಿದ್ನ ನನಗೆ ಸಿಮ್ನ? ಹೇ ಹೋಗೋ ಕಡೆ. ನಮ್ಮ ಮನೆಯವ್ರು ಬಂದರೆ ಆ ನನ್ನ ಮಗ ಸಿಕ್ಕಿದ್ರೆ ಆ ಫೋನಲ್ಲಿ ಮಾತಾಡ, ಆ ನನ್ನ ಬೇವರ್ಸಿ ನನ್ನ ಮಗ ಇಂಟರ್ನೆಟಲ್ಲಿ ಕಾಲ್ ಮಾಡ್ತಾನೆ. ಸಾಚ ಅಪ್ಪನ ಗುಟ್ಟಿದ್ದಿದ್ರೆ ಮೊಬೈಲ್ ನಂಬರಿಂದ ಕಾಲ್ ಮಾಡಿದಿದ್ರೆ ಎಲ್ಲರಿಗೂ ಹಾಕ್ಬಿಡುವೆ. ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೂ ಹಾಕುವೆ, ಮಾತಾಡಿ ಅವನ ಉಗೀರಿ ಅಂತ ಹೇಳುವೆ. ಅಯ್ಯೋ ರಾಮ ರೀ, ಬೆಳಗ್ಗೆಯಿಂದ ಒಂದು ಅನ್ನ ತಿಂದಿಲ್ಲ ಕಣ್ರಿ. ನನ್ನ ಕಷ್ಟ ಹಂಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಿ ನೋಡ್ರಿ, ಮನೆಯೆಲ್ಲ ಕ್ಲೀನ್ ಮಾಡಿ. ನಾಳೆ ಸೋಮವಾರ ಎಷ್ಟು ಮಟ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇದು ಮಾಡ್ಕೊಂಡು ಕೂತಿದ್ದೀನಿ. ನನ್ನ ಕಷ್ಟ ನನಗೆ. ತೇರೊಪ್ಪತ್ತೈತೆ, ಆ ನಂಜನಗೂಡು ತೇರೊಪ್ಪತ್ತೈತೆ, ನಾವು ಮಾಡಬೇಕು. ನಮ್ದೇನೋ ಕಷ್ಟಗಳಿರ್ತದೆ. ಈ ಬೇವರ್ಸಿಗಳ್ದು ಏನ್ರಿ ಬಂದೈತೆ ಇವ್ರಿಗೆ? ಯಾಕ್ರಿ ಕಂಡೋರ್ ಮನೆ ವಿಷಯ, ಕಂಡೋರ್ ಮನೆ ಕಂಡೋರ್ ಮನೆ ಬಗ್ಗೆ ಮಾತಾಡೋ ಬೇವರ್ಸಿ ಬಗ್ಗೆ ಮಣ್ಣಾಕ ನಿಮ್ಮ ತಿಥಿ ಮಾಡ, ನಿಮ್ಮ ಹೆಣ ಹೋಗ ಕಂಡೋರ್ ಬಗ್ಗೆ ಮಾತಾಡ್ತಾರೆ ಬೇವರ್ಸಿಗಳು. ಏನಾರ ಮಾಡ್ಕೊಂಡು ಸಾಯಿ ನೀನೇನೇ ಇನ್ನಷ್ಟು ನಿನ್ನಂಥವ್ರು ಲಕ್ಷ ಹುಟ್ಲಿ ಕಣೋ. ರಶ್ಮಿಕನ್ಗೆ ರೋಮನ ಕಿತ್ಕೊಳಕ್ಕಾಗಲ್ಲ. ನನ್ನ ಹತ್ರ ಕೈಯಲ್ಲಿ ರೋಮ ಇಲ್ಲ, ಬಾ ರೋಮ ಇಲ್ಲ, ಕೈಯಲ್ಲಿ ರೋಮ ಇಲ್ಲ, ಮುಖದಲ್ಲೂ ರೋಮ ಇಲ್ಲ. ನನ್ನ ಕೂದಲೇ ಇರೋದು. ನನ್ನ ಕೂದಲು ಕಿತ್ಕೊಳಕ್ಕಾಗಲ್ಲ. ನೀನು ಮಾಡ್ಕೋ, ಇನ್ನಷ್ಟು ಮಾಡೋ ಟ್ರೋಲ್ನ. ನಿನ್ನಂಥ ಟ್ರೋಲರ್ಸ್ಗಳು ಲಕ್ಷ ಜನ ಬಂದ್ಬಿಟ್ಟು ನನ್ನನ್ನು ಎದುರಿಸಿದ್ರು. ಹೇ ತಪ್ಪಿದ್ರೆ ಹೆದರ್ಕೋಬೇಕು. ನಿನ್ನಂಥ ಮುಟ್ಟಾಡ್ರುಗಳಿಗೆಲ್ಲ ನಾನು ಹೆದರೋದೇ ಇಲ್ಲ. ಏನು ಹೇಳು, ನಿನ್ನಂಥ ಮುಟ್ಟಾಡ್ರುಗಳಿಗೆಲ್ಲ ನಾನು ಹೆದರ್ಕೊಳ್ಳೋದು ಮಣೆ ಹಾಕೋಳಲ್ಲ. ಹೇ ನ್ಯಾಯದ ಪರ ಕೊಡೋ ನಾನು, ನ್ಯಾಯವಂತೆ ಸತ್ಯವಂತೆ ನಾನು. ನಾನು ಯಾವತ್ತೂ ಇನ್ನೊಬ್ರು ಕಾಸು ಕಾಸೇ ಪಡಲ್ಲ, ಇನ್ನೊಬ್ರ ಹತ್ರ ಕೊಂತಿನಲ್ಲ. ದೇವ್ರ ಕುಂಕುಮ, ಚಾಮುಂಡೇಶ್ವರಿ, ಮಹಾಕಾಳೇಶ್ವರಿ, ಆದಿಶಕ್ತಿ, ಪರಾಕಾಳಿ, ಓಂಕಾಳಿ. ನೋಡುವ ದೇವ್ರ ಕುಂಕುಮ ತಂದು ಕೊಟ್ಟರು ಅವರು, ದೇವಸ್ಥಾನಕ್ಕೆ ಹೋಗಿದ್ದೆ ಅಂದ್ಬಿಟ್ಟು. ಆಯಿತಾ? ಇನ್ನಷ್ಟು ನಮ್ಮನ್ನು ಕೆಟ್ಟದಾಗಿ ಮಾಡೋರಿಗೆ ನಾ ದೇವ್ರೇ ನೋಡ್ಕೋತಾನೆ. ಹೋಗೋ ಮಾಡೋಗೋ, ಹೊಟ್ಟೆ ಹಸಿತೈತೆ, ನಾನು ತಿನ್ನಬೇಕು. ನಿನ್ನಂಥ ಬೇವರ್ಸಿ ನನ್ನ ಮಕ್ಳಿಗೆ ಇದಾಗಿಲ್ಲ. ನಾನು ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೀನಿ, ಬೆಳ್ಳುಳ್ಳಿ ಚಟ್ನಿ ತಿಂತೀನಿ, ಮುಚ್ಕೊಂಡು ಹೋಗು. ನಿನ್ನ ಬಾಯಿಗೆ ಮಣ್ಣಾಕ. ಅನ್ನ ಆಗಿಲ್ಲ ಇನ್ನೂ ನೋಡ್ರಿ, ಅನ್ನ ಮಾಡ್ಕೊಂಡು ಕೂತಿದ್ದೀನಿ. ನನ್ನ ಕಷ್ಟ ನನಗೆ, ಈ ಬೇವರ್ಸಿಗಳಿಗೆ ಇವ್ರಿಗೆ ಅಲ್ಲ ಇಷ್ಟೊಂದು ಏನು ಇವನಿಗೇನು ಇವ್ರ ಅಪ್ಪನ ಮನೆ ತಿಂದಿರೋ ಥರ ಮಾತಾಡಿದ್ದೆ ಮಾತಾಡ್ತಾನೆ. ಅಯ್ಯೋ ಭಗವಂತ ನಾರಾಯಣ, ಸಾವು ಕೊಡ್ರಪ್ಪ ಅವನಿಗೆ, ಅದಕ್ಕೆ ಸಾವು ಕೊಡು ನಾರಾಯಣ. ನನಗೆ ನೀರು ಕುಡಿಬೇಕು ಕಣಪ್ಪ ನಾರಾಯಣ, ಸುಸ್ತಾಗೋಯ್ತು. ಅವನು ಬಾಯಿಗೆ ಮಣ್ಣು ಹಾಕ, ಅವ್ನು ತಿಥಿ ಮಾಡ, ಅವನ ಹೆಣ ಹೋಗ.
ನನ್ನ ರೂಬಿನೂ ಹಸ್ಕೊಂಡಿದ್ದಾಳೆ ಕಣೋ ಇವತ್ತು, ಗೊತ್ತಾ? ಹಾ, ನನ್ನ ರೂಬಿನೂ ಹಸ್ಕೊಂಡಿದ್ದಾಳೆ. ನನ್ನ ರೂಬಿಗೂ ಇನ್ನೂ ಊಟ ಹಾಕಿಲ್ಲ ನಾನು. ನಮ್ದು ಹಂಗಿರ್ತದೆ. ಈ ಈ ನನ್ನ ಮಕ್ಳಿಗೆ ಏನು ಗೊತ್ತು? ಮಾತಾಡೋರ್ಗೆಲ್ಲ ಮಾತಾಡ್ತಾನೆ ಇರಲಿ. ಇದೇ ನಿಜವಾಗ್ಲೂ ಹೇಳಿ, ನಾನು ಮಾಡೋದ್ರಲ್ಲಿ ನಾನು ಏನಾದ್ರೂ ನೀವು ಎಷ್ಟೋ ಜನ ಕಾಲ್ ಮಾಡಿದ್ರಲ್ಲ, ಸಾವಿರಾರು ಕಾಲ್ ಬಂದಿದೆ ನನಗೆ. ಆ ಕಾಲ್ ಮಾಡಿರೋರಲ್ಲಿ ಒಬ್ರಿಗಾದ್ರೂ ನಾನು ಮನ್ಸಿಗೆ ನೋವಾಗ ಮಾತಾಡಿದರೆ ನಾನು ಇವತ್ತಿಗೆ ಯೂಟ್ಯೂಬ್ ಡಿಲೀಟ್ ಮಾಡ್ಬಿಡ್ತೀನಿ. ಬೇಡ ರೀ. ನಿಮ್ಮ ನಿಮ್ಮ ಒಪಿನಿಯನ್ ತಿಳಿಸಿ. ನಾನು ನಿಜವಾಗ್ಲೂ ಯಾರಿಗಾದ್ರೂ ಹರ್ಟ್ ಆಗೋ ರೀತಿಲಾಗಲಿ, ಯಾರಿಗಾರು ಮನಸ್ಸು ನೋವಾಗೋ ರೀತಿಲಾಗಲಿ ನಾನು ಮಾತಾಡಿದ್ದೀನಿ ಅಂತ ಹೇಳಿ, ಇಲ್ಲ ನನ್ನಿಂದ ಮಾತು ಮಾಹಿತಿಗಳು ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ನನಗೆ ಸಪೋರ್ಟ್ ಮಾಡಿ. ಅಂತೆ ಟ್ರೋಲ್ ಮಾಡಿ ನಮ್ಮನ್ನು ಎದುರಿಸಿ ನಿಮ್ಮನ್ನು ಟ್ರೋಲ್ ಮಾಡ್ತೀನಿ ಹಂಗೆ ಮಾಡ್ತೀನಿ ಅನ್ನೋರಿಗೆ ನಿಮ್ಮ ಕಡೆಯಿಂದ ಇದು ಮಾಡಿ. ನ್ಯಾಯ ಎಲ್ರಿಗೂ ಒಂದೇ ಕಣ್ರಿ.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲಲ್ರಿ ಸಮಾಜ ನಮ್ಮಂಥವ್ರನ್ನೂ ಬಿಡಲ್ವಲ್ಲ, ನಮ್ಮಂಥವ್ರನ್ನೂ ತಗೊಂಡೋಗಿ ಎಳ್ದಾಡ್ತಿರಲ್ಲ. ಥೂ, ಏನ್ರಿ ಸಮಾಜದಲ್ಲಿ? ಅಲ್ಲ ರೀ, ಒಂದ್ ಹೆಣ್ಮಕ್ಳು ಮಾಡಿದ್ರೆ ಚೆನ್ನಾಗಿ ಮಾಡ್ತಾವಳೆ ಅವಳು ಪಾಪ ಅಂದ್ರೆ ಅವಳಿಗೂ ಬಿಡಲ್ಲ, ಅವಳಿಗೂ ಟಾರ್ಚರ್ ಕೊಟ್ಟು ಮಾಡ್ಬಿಡ್ತೀರ. ನಮ್ಮಂಥವ್ರು ಮಾಡ್ತಾ ಇದ್ರೆ ನಮ್ಮಂಥವ್ರನ್ನೂ ಏ ಅಲ್ಲ, ನೀವೆಲ್ಲ ಏನು ಆ ಒಂದು ಕೆಟ್ಟ ದೃಷ್ಟಿಲೇ ನೋಡ್ತೀರಾ?
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನೋಡ್ತೀರಾ? ಥೂ, ನನ್ನ ಎಷ್ಟೋ ಹೆಣ್ಮಕ್ಳಿದ್ದಾರೆ, ನನ್ನ ಅಮ್ಮ ಅಂತ ಕರೀತಾರೆ, ಪ್ರೀತಿಯಿಂದ ನೋಡ್ತಾರೆ. ಈ ಬೇವರ್ಸಿ ನನ್ನ ಮಕ್ಳಿಗೆ ಎಂಥವ್ರು ಥೂ ಕಚಡಗಳ, ನಿಮಗೆಲ್ಲ ಏನು ಬಂದಾಯ್ತು? ನನ್ನ ಗಂಡ ಬಂದಿದ್ದಾನೆ, ಸರಿಯಾಗಿ ಮಾಡಿರುವ ನನ್ನ ಮಗನ ಇದೆ ನಿನಗೆ. ಬರ್ತೀನಿ ಕಣ್ರಪ್ಪ ಎಲ್ರಿಗೂ ನೋಡುವೆ. ಹಾಂ, ನಾಳೆ ಬರ್ತೀನಿ. ನಾಳೆ ಇನ್ನೂ ಐತೆ ಅವನಿಗೆ ಮರ್ಯಾದೆ. ನಾನು ಬರ್ತೀನಿ, ಮಾತಾಡ್ತೀನಿ ನಾಳೆ. ನಾಳೆ ಇನ್ನೂ ಚೆನ್ನಾಗಿ ನೀವು ನಾವು ಎಲ್ಲ ಸೇರ್ಕೊಂಡು ಚೆನ್ನಾಗಿ ಉಗ್ದೆ ಅಪ್ಪ್ಯ ಮಾಡತ್ತೇನೆ. ಕಮೆಂಟ್ಗಳು ಹಾಕಿ ಆ ಬೇವರ್ಸಿ ನನ್ನ ಮಗನಿಗೆ, ಅವನದು ಇಂಟರ್ನೆಟ್ ಬಾಯಿಗೆ ಮಣ್ಣಾಕ. ಬರ್ತೀನಿ, ಬಾಯ್ ಬಾಯ್.